ಜೈನ್ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿ ರೀತಿ ಇಲ್ಲದ ಮೇಲೆ ಹೂ ಅರಳಿತು ಹೇಗೆ ಮೋಡ ಕಟ್ಟಿತ್ತು ಹೇಗೆ ಹಣೆ ಒಡೆದು ಇಳಿದು ಬಂದಿದ್ದು ಹೇಗೆ ಭೂಮಿ ಹಸಿರಾದದ್ದು ಹೇಗೆ ಅಂತಾರಲ್ಲ ಹಾಗೆ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಯಲ್ಲಿ ಸರಿಯಾದ ತರಬೇತಿಯನ್ನು ಕೊಡದಿದ್ದರೆ ಎರಡೇ ವರ್ಷದಲ್ಲಿ ನಾಲ್ಕು ಅರವತ್ತಾರು ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಗೋರ್ಮೆಂಟ್ ಜಾಬ್ ಪಡೆದಿದ್ದು ಹೇಗೆ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಆಯ್ಕೆ ಆಗಿದ್ದು ಹೇಗೆ ಮೊರಾರ್ಜಿ ಆದರ್ಶ ಸೈನಿಕ ಸೆಲೆಕ್ಷನ್ ಆಗಿದ್ದು ಹೇಗೆ ಅಂತಾರಲ್ಲ ಅವರಿಗೆ ನಾನೊಂದು ಮಾತು ಹೇಳ್ತೀನಿ ಸ್ನೇಹಿತರೆ ನಮ್ಮ ಯೂಟ್ಯೂಬ್ ಕ್ಲಾಸ್ ಅನ್ನು ಪ್ರತಿನಿತ್ಯ ಕೇಳುವಂತ ಗ್ಲೋಬಲ್ ಎಜುಕೇಶನ್ ಬನಟಿಯ ಬಳಗವೇ ನಿಮಗೆ ಕೋಟಿ ಕೋಟಿ ವಂದನೆಗಳು ಈಗ ಲೇಟ್ ಮಾಡುದೇರಿ ಮುಂದೆ ಕ್ಲಾಸ್ ಸ್ಟಾರ್ಟ್ ಮಾಡೋನ್ರಿ ಈಗ ನಾನೇನು ಹೇಳಕ್ ಬಂದಿದ್ದೀನಿ ಪ್ರತಿಯೊಂದು ವಿದ್ಯಾರ್ಥಿಗಳಲ್ಲಿ ಒಂದ ಒಂದಿಷ್ಟು ಹ್ಯಾಬಿಟ್ಸ್ಗಳು ಇರ್ತಾವ ನಾನಿವತ್ ಬಂದಿರೋದು ಒಂದು ಐದು ಹ್ಯಾಬಿಟ್ಸ್ ಗಳನ್ನ ಬ್ಯಾಡ್ ಹ್ಯಾಬಿಟ್ಸ್ ಗಳನ್ನ ಹೇಳಕಂತ ಬಂದಿದ್ದೀನಿ ಸ್ನೇಹಿತರೆ ಈಗ ನೋಡೋಣ ಬರೀ ಒಂದೊಂದಾಗಿ ಹ್ಯಾಬಿಟ್ಸ್ ನ ನಿಮಗೆ ಯಾವ ರೀತಿ ಬಿಡ್ಬೇಕನ್ನೋದನ್ನು ಹೇಳ್ಕೊಡ್ತೀನಿ ಸ್ನೇಹಿತರೆ ಪ್ರತಿಯೊಬ್ಬರು ಪೂರ್ತಿಯಾಗಿ ವಿಡಿಯೋನ ನೋಡಿ ಸ್ನೇಹಿತರೆ ಈಗ ಬರೀ ಸ್ನೇಹಿತರೆ ಐದು ಬ್ಯಾಡ್ ಗಳು ವಿದ್ಯಾರ್ಥಿಗಳು ಇವುಗಳನ್ನು ಬಿಡಲೇಬೇಕು ಪ್ರತಿಯೊಬ್ಬ ವಿದ್ಯಾರ್ಥಿನೂ ಈ ಹ್ಯಾಬಿಟ್ಸ್ ಬಿಡಲೇಬೇಕು ಹಾಗಿದ್ದರೆ ನೋಡಿ ಸ್ನೇಹಿತರೆ ಒಂದೇ ಯಾವ್ದಾದ್ರು ಬ್ಯಾಡ್ ಹ್ಯಾಬಿಟ್ಸ್ ಓದಿದ್ದು ನೆನಪಿಗೆ ಉಳಿತಿಲ್ಲವೇ ಹಾಗಾದ್ರೆ ಏನ್ ಮಾಡ್ಬೇಕು ಇದಕ್ಕೆ ಸೊಲ್ಯೂಷನ್ ಏನೈತಿ ನೋಡಿ ಸ್ನೇಹಿತರೆ ಹೆಚ್ಚು ಅಟ್ಯಾಚ್ ಮಾಡಿಕೊಳ್ಳುವುದು ಹೆಚ್ ಅಟ್ಯಾಚ್ ಮಾಡಿಕೊಳ್ಳಬೇಕು ಸ್ನೇಹಿತರೆ ಅಟ್ಯಾಚ್ ಅಂದ್ರೆ ಏನು ನನಗೆ ಗೊತ್ತಾಗ್ತದೆ ನೀವು ಏನು ಅಟ್ಯಾಚ್ ಅಂದ್ರೆ ಏನು ಈ ಅಲ್ಲಿ ಏನೋ ಇದೆ ಅದಲ್ಲ ಸ್ನೇಹಿತರೆ ಈ ಟಚ್ ಅಲ್ಲಿ ಅದಲ್ಲ ನಿಮ್ದು ಏನ್ ಮೈಂಡ್ ಹೋಗ್ತೀರ ಗೊತ್ತಾಗತ್ತೆ ಅಟ್ಯಾಚ್ ಅಂದ ತಕ್ಷಣ ನಿಮ್ಗೆ ಗೊತ್ತಾಗತ್ತೆ ಈ ಟಚ್ ಅಲ್ಲಿ ಅಲ್ಲಿ ಹೋಗ್ತೀರಿ ನೀವು ಅದಲ್ಲ ನಾನ್ ಹೇಳ್ತಾ ಇರೋದು ನೀವು ಯಾವ್ದ್ರ ಮೇಲೆ ಫೋಕಸ್ ಮಾಡ್ತಿರೋ ಯಾವ್ದ್ರ ಮೇಲೆ ಫೋಕಸ್ ಮಾಡ್ತಿಲ್ಲ ಅದನ್ನ ಅಟ್ಯಾಚ್ ಮಾಡ್ಕೋದು ಇಲ್ಲಿಗೆ ಅಟ್ಯಾಚ್ ಮಾಡ್ಕೋದು ಇಲ್ಲಿಗೆ ಅಟ್ಯಾಚ್ ಮಾಡ್ಕೋಬೇಕು ಇಲ್ಲಿಗೆ ಅಟ್ಯಾಚ್ ಮಾಡ್ಕೋಬೇಕು ಅದನ್ನ ಅಟ್ಯಾಚ್ ಹೇಳ್ತಾ ಇದೀನಿ ನೀವು ಈ ಟಚ್ ಅಲ್ಲಿ ಇದನ್ನ ಅಟ್ಯಾಚ್ ಹೇಳ್ತಾ ಇದ್ರ ಅದಲ್ಲ ಸ್ನೇಹಿತರೆ ಅದಕ್ಕೆ ನೋಡಿ ಸ್ನೇಹಿತರೆ ಅಟ್ಯಾಚ್ ಹೆಂಗ್ ಮಾಡ್ಕೋಬೇಕು ನೀವು ಓದ್ತಾ ಇರಬೇಕಾದ್ರೆ ನಿಮ್ಮ ನೆನಪಿಗೆ ಉಳಿತಿಲ್ಲ ಅಂದ್ರೆ ಅದಕ್ಕೆ ಸೊಲ್ಯೂಷನ್ ಇದೆ ಒಂದ್ ಮಾತು ಹೇಳ್ತೀನಿ ಸ್ನೇಹಿತರೆ ಹಾಳಾಗೋ ಹಾಲಿನಲ್ಲಿ ಹಾಳಾಗದೆ ಇರೋ ತುಪ್ಪ ಇದೆ ಹಾಳಾಗೋ ಹಾಲಿನಲ್ಲಿ ಹಾಳಾಗದೇ ಇರೋ ತುಪ್ಪ ಇದೆ ಹೇಗೆ ನೀವು ಒಂದ್ ಸ್ವಲ್ಪ ಓದ್ರಿ ಅಂದ್ರೆ ನೆನಪಿಗೊಳಿಯಾಗಿಲ್ಲ ಇನ್ನೊಂದ್ ಸ್ವಲ್ಪ ಜಾಸ್ತಿ ಓದಬೇಕು ಜಾಸ್ತಿ ಓದಿದ್ರೆ ಮಾತ್ರ ನೆನಪಿಗೆ ಉಳಿತೆ ಈಗ ನೋಡ್ರಿ ಹಾಲು ಇಟ್ಟಿರ್ತೀರಿ ನೀವು ಹಾಲ ಇಟ್ಟು ಇಟ್ಟು ಅದು ಏನಾಗುತ್ತೆ ಕೆಡುತ್ತೆ ಕೆಡಬಾರ್ದಂತ ನೆಕ್ಸ್ಟ್ ಏನ್ ಮಾಡ್ತಾರೆ ಮಜ್ಜಿಗೆ ಮಾಡ್ತಾರೆ ಹೌದಾ ಸಾರಿ ಮೊಸರು ಮಾಡ್ತಾರೆ ಮೊಸರು ಮಾಡ್ತಾರೆ ಓದಿಲ್ಲ ನೀವು ಒಂದ್ ಸ್ವಲ್ಪ ಹೋದ್ರೆ ನೀವು ಓದೋದನ್ನ ಮೊಸರು ಮಾಡ್ಕೊಂಡ್ ಮಾಡ್ಕೊಂಡು ಇಟ್ಕೋಬೇಕು ಆದ ತಕ್ಷಣ ಏನಾಗುತ್ತೆ ಆದ ತಕ್ಷಣ ಮಜ್ಜಿಗೆ ಆಗುತ್ತೆ ಹೌದಲ್ವಾ ಇನ್ನು ಕೆಟ್ಟಿಲ್ಲ ಹಾಲು ಮಜ್ಜಿಗೆ ಆಗುತ್ತೆ ಹಂಗ ನೀವು ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ರೂಸನ್ ಹಾಕ್ಬೇಕು ಮಜ್ಜಿಗೆ ಆಗೋರಿಗೆ ಯೂಸನ್ ಹಾಕ್ಬೇಕು ಮಜ್ಜಿಗೆ ಆದ ನಂತರ ಏನಾಗುತ್ತೆ ಮಜ್ಜಿಗೆ ಆದ ನಂತರ ಏನಾಗುತ್ತೆ ಕಮೆಂಟ್ ಮಾಡಿ ಸ್ನೇಹಿತರೆ ಮಜ್ಜಿಗೆ ಆದ ನಂತರ ಏನಾಗುತ್ತೆ ತುಪ್ಪ ಆಗುತ್ತೆ ತುಪ್ಪ ಯಾವಾಗಾದ್ರೂ ಕೆಡುತ್ತಾ ತುಪ್ಪ ಯಾವಾಗ ಕೆಡವಲ್ಲ ಸ್ನೇಹಿತರೆ ನೀವು ಓದಿ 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 ತುಪ್ಪ ಆಗೋರ್ತಕ್ಕ ಓದಿ ತುಪ್ಪ ಆಗೋ ತಕ ಓದಿ ತುಪ್ಪ ಆದ ನಂತರ ಕೆಡೋದಿಲ್ಲ ಹಾಗೆ ನೀವು ನೆನಪಾಗೋ ನೆನಪು ಉಳಿಯೋವರಿಗೆ ಓದ್ಬೇಕು ಹೌದಲ್ವಾ ನೋಡಿ ಸ್ನೇಹಿತರೆ ನೆಕ್ಸ್ಟ್ ಹೋಗೋಣ ನೀವು ಯಾವ ರೀತಿ ಓದಬೇಕು ಮಾತಂದ್ರ ನೀವೇ ಮಾಡ್ತಿರ್ತೀರಿ ಬ್ರೇಕ್ ಕಣ್ಣಿಂದ ಓದ್ತಿರ್ತೀರಿ ಕಿವಿಂದ ಕೇಳಿಸ್ಕೊತಿರಿ ಇದೇ ಓದ್ತಿರಿ ಹೌದಲ್ವಾ ಹಾಗೆ ಬರೋ ಸ್ನೇಹಿತರೆ ನೋಡ್ರಿ ಐದು ಪಂಚೇಂದ್ರಿಯಗಳಿಂದ ಓದ್ಬೇಕು ಐದು ಪಂಚೇಂದ್ರಿಯಗಳಿಂದ ಹೆಂಗ್ ಓದ್ಬೇಕ್ರಿ ಸರ ಈಗ ಬ್ರೇ ನಾವು ನೋಡಿ ನೀವು ಬಾಯಿಂದ ಓದೋದಲ್ಲ ಬಾಯಿಂದ ಸೌಂಡ್ ಮಾಡಿ ಹೋಗೋದಲ್ಲ ಓದೋ ಓದೋದಲ್ಲ ಬಾಯಿಂದ ಸ್ಟೋನ್ ಮಾಡ್ತಾ ಇದರ ಅಂತಂದ್ರೆ ನೀವು ಇನ್ನು ಮೂರನೇ ಕ್ಲಾಸ್ ಒಳಗೆ ಇದೀರಾ ಅಂದಂಗ ಅರ್ಥ ನೀವು ಕಾಂಪಿಟೇಟಿವ್ ಲೆವೆಲ್ ಗೆ ಓದ್ತಾ ಇದ್ದೀರಾ ಹೌದಲ್ವಾ ಹೆಂಗ್ ಓದ್ಬೇಕು ಅಂತಂದ್ರೆ ಐದು ಪಂಚೇಂದ್ರಿಯನ್ನು ಬಳಸ್ಕೊಂಡು ಓದ್ಬೇಕು ಸ್ನೇಹಿತರ ಐದು ಪಂಚೇಂದ್ರಿಯನ್ನು ಬಳಸ್ಕೊಂಡು ಓದ್ಬೇಕು ಯಾವ ರೀತಿ ಓದಬೇಕು ನೋಡಿ ಮೊದ್ಲೇದಾಗಿ ಕಣ್ಣು ಐದು ಪಂಚೇಂದ್ರಿಯಂದ್ರೆ ಯಾವ್ಯಾವ ಕಣ್ಣು ಕಿವಿ ನಾಲಿಗೆ ಮೂಗು ಚರ್ಮ ಕಣ್ಣು ಕಿವಿ ನಾಲಿಗೆ ಮೂಗು ಚರ್ಮ ಯಾವ ರೀತಿ ಓದ್ಬೇಕು ಅಂದ್ರೆ ಈಗ ಹಿಮಾಲಯದ ಪರ್ವತ ವಿದ್ಯೆ ಓದತ್ತರಿ ಬರೇ ಬಾಯಿಂದ ಅಷ್ಟೇ ಓದೋದಲ್ಲ ಬಾಯಿಂದ ಮಾತ್ರ ಓದೋದಲ್ಲ ಹಿಮಾಲಯ ಪರ್ವತ ಅಲ್ಲಿ ಹೆಂಗಿರುತ್ತೆ ಹಿಮಾಲಯ ಪರ್ವತ ಅಂದ್ರೆ ಬಹಳ ಝುಮ್ ಅನ್ನಬೇಕು ನಿಮ್ ಅಲ್ಲ ಅವಾಗ ಏನ್ ವರ್ಕ್ ಆಗುತ್ತೆ ಇಲ್ಲಿ ನಿಮ್ಗೆ ಜುಮ್ ಅಂದ ತಕ್ಷಣ ಏನೇನು ವರ್ಕ್ ಆಗುತ್ತೆ ಯಾವ ಇಂದ್ರಿಯಗಳು ವರ್ಕ್ ಆಗ್ತಾವ ನೋಡ್ರಿ ಇಲ್ಲಿ ನೀವ್ ನೋಡ್ರಿ ಹಿಮಾಲಯ ಪರ್ವತ ಹಿಮಾಲಯ ಪರ್ವತ ಹಿಂಗ್ ಓದ್ಬೇಕು ಅವಾಗ ಏನ ಚರ್ಮ್ ಆಯ್ತಾ ಹೌದಾ ಎಲ್ಲ ನಿಮ್ ಮೈಯೆಲ್ಲ ಬಿಡಬೇಕು ಚರ್ಮ ಎಲ್ಲ ಸ್ಪರ್ಶ ಮಾಡ್ಬೇಕು ನಿಮ್ ಚರ್ಮ ಹಿಮಾಲಯ ಪರ್ವತ ಅಂದ ತಕ್ಷಣ ಇಮ್ಯಾಜಿನ್ಸ್ ಮಾಡ್ಕೋಬೇಕು ಅವಾಗ ತಾನೇ ನಿಮಗ ಓದಿದ್ದನ್ನ ನೆನಪೊಳಿಯತ್ತೆ ಹೌದಲ್ಲ ಈಗ ಸ್ವಾಮಿ ವಿವೇಕಾನಂದ ನೋಡ್ರಿ ಬಾಜಕ್ ಅವ್ರು ಓದ್ತಾ ಇರ್ಬೇಕಾದ್ರೆ ಬಾಜಕ್ ಹಾವು ಬಂದ್ ಹೋಗಿದ್ದು ಸಹಿತ ಅವ್ರಿಗೆ ಗೊತ್ತಾಗ್ತಿರ್ಕಿಲ್ಲ ಹಂಗ ನೀವು ಓದ್ಬೇಕು ಸ್ನೇಹಿತರೆ ಹೌದಾ ಹಂಗ ನೀವು ಓದ್ಬೇಕು ಈಗ ನೋಡ್ರಿ ಈಗ ನೀವು ಈಗ ಒಂದ್ ಯಾವ್ದೋ ಒಂದು ಪಿಕ್ಚರ್ ಹೋಗಿರ್ತೀರಿ ಸಾರಿ ಒಂದ್ ಯಾವ್ದೋ ಒಂದು ಪಿಕ್ಚರ್ ನೋಡ್ಲಾಕ್ ಹೋಗಿರ್ತೀರಿ ಅದ್ ಹೆಂಗ ನಿಮ್ದು ನೆನ್ಪುಯುತ್ತೆ ಆದ್ರೆ ಓದಿದ್ ಯಾಕೆ ನೆನ್ಪು ಹೌದಲ್ವಾ ಈಗ ನೋಡ್ರಿ ಒಂದ್ ಪಿಕ್ಚರ್ ಹೋಗಿರ್ತೀರಿ ಅಲ್ಲಿ ನಿಮಗ ಯಾವ ರೀತಿ ನೀವು ಅಟ್ರಾಕ್ಟ್ ಆಗಿರ್ತೀರಿ ಅಂದ್ರೆ ಪಿಕ್ಚರ್ ಒಳಗ ನಾನೇ ಹೀರೋನ್ ರೀತಿ ನೀವು ಓರ್ ಮಾಡ್ಲಾತಿರ್ತಿರಿ ಅವ್ರಿಗೆಲ್ಲ ಕಣ್ಣಿಂದ ಇಷ್ಟೊಂದು ದೊಡ್ಡದಾಗಿ ಚರ್ಮ ಎಲ್ಲ ಒಂಥರ ಸ್ಪರ್ಶ ಮಾಡ್ತಾ ಇರುತ್ತೆ ಹೌದಲ್ವಾ ಕಣ್ಣು ಇಷ್ಟೊಂದು ದೊಡ್ಡ ಕಿವಿ ಎಲ್ಲ ಗೆದ್ದಿರ್ತಿರ್ತಾವು ಹೌದಾ ಹಂಗ್ ಓದ್ತಿರ್ತಿಲ್ಲ ಓದಬೇಕಾದ್ರೂ ಅಷ್ಟೊಂದು ನೀವು ಅಟ್ರಾಕ್ಟ್ ಮಾಡ್ಕೊಂಡು ಅದ್ರೊಳಗೆ ಇನ್ವಾಲ್ವ್ ಆದ್ರ ಆದ್ರೆ ಮಾತ್ರ ನಿಮಗೆ ಓದಿದ್ದು ನೆನಪು ಹಂಡ್ರೆಡ್ ಪರ್ಸೆಂಟ್ ಓದಿತೇ ಸ್ನೇಹಿತರೆ ಹೌದಾ ಈ ರೀತಿ ಓದ್ಬೇಕು ಅಷ್ಟು ಇಂದ್ರಿಯಗಳನ್ನು ಬಳಸಿಕೊಂಡು ಓದ್ಬೇಕು ಹಿಮಾಲಯ ಪರ್ವತಗಳು ಈ ರೀತಿ ಹಿಂಗೆಲ್ಲ ನಿಮಗೆ ಸ್ಪರ್ಶ ಆಗ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನೆನಪೇ ಜಮ್ಮು ಕಾಶ್ಮೀರದಲ್ಲಿ ಶೇಬು ಹಣ್ಣು ಮತ್ತು ಗುಲಾಬಿ ಹೂ ಘಮ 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 ಇದ್ರಾಗಿ ಹಿಂಗ್ ಸುಮ್ ಬರೀ ಓದದಲ್ಲ ಘಮ ಘಮ ಅಂತ ತಕ್ಷಣ ನಿಮ್ಗೆ ಏನೋ ಮೂಗು ಮೂಗು ಇಲ್ಲಿ ವಾಸನೆ ತಗೋಬೇಕು ನೀವು ಆ ರೀತಿ ಓದಬೇಕು ಆ ರೀತಿ ಓದ್ರೆ ಮಾತ್ರ ನಿಮಗೆ ನೆನಪಿಗೆ ಉಳಿಯುತ್ತೆ ಸ್ನೇಹಿತರೆ ಸುಮ್ನೆ ಓದೋದಲ್ಲ ಗೊತ್ತಲ್ವಾ ಈಗ ನೆಕ್ಸ್ಟ್ ಹೇಳ್ತಂದ್ರೆ ನೋಡ್ರಿ ದೃಶ್ಯ ಮಾಧ್ಯಮಗಳು ಎರಡನೇದು ಹ್ಯಾಬಿಟ್ ಏನಿರ್ತಪ್ಪ ದೃಶ್ಯ ಮಾಧ್ಯಮಗಳನ್ನು ನೀವು ಬಿಡ್ಲೇಬೇಕು ಸ್ನೇಹಿತರೆ ನಿಮಗೆ ಓದಿದ್ದು ಅಂದ್ರೆ ನೀವು ಜೀವನದಲ್ಲಿ ಸಕ್ಸಸ್ ಆಗ್ಬೇಕು ಅಂತಂದ್ರೆ ನೀವು ದೃಶ್ಯ ಮಾಧ್ಯಮಗಳನ್ನು ಬಿಡಲೇಬೇಕು ಯಾಕೆ ಹೇಳ್ತಾ ಇದ್ದೀನಿ ಅಂತ ನೋಡಿ ಮೊಬೈಲ್ ನೋಡ್ಕೊತ ಕುಂದಿರ್ತೀರಿ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡಬಾರ್ದು ರಾತ್ರಿ ಮಲಗುವಾಗ ಮೊಬೈಲ್ ನೋಡಬಾರ್ದು ಯಾಕಂದ್ರೆ ರಾತ್ರಿ ಮಲಗುವಾಗ ನೀವು ಮೊಬೈಲ್ ನೋಡಿ ಅಂದ್ರೆ ಬೆಳತೆ ನಿಮಗೆ ಅದೇ ಬುಂಗಿ ಇರ್ತೈತಿ ಹೌದಿಲ್ಲ ಇಲ್ಲ ಒಂದು ನೋಡಿ ಅಂದ್ರೆ ಅದೇ ಬಂಗು ಈಗ ನೋಡ್ರಿ ಟಿವಿ ನೋಡಕ್ರಂದ್ರ ಟಿವಿ ಯಾಕೆ ನೋಡ್ತೀರಿ ನೀವು ಕಾಂಪಿಟೇಟಿವ್ ಅವರ ಹೆಚ್ಚು ನಮ್ಮಲ್ಲಿ ಹೆಣ್ಣು ಮಕ್ಕಳು ಮಾತ್ರ ಟಿವಿ ಧಾರಾವಾಹಿ ಧಾರವಾಹಿ ಗೌರಿ ಏನಾದ್ರು ಯಾಕಂದ್ರೆ ಮದುವೆ ಆತು ಏನಿಲ್ಲ ಲಕ್ಷ್ಮೀ ಬಾರಮ್ಮ ಇನ್ನ ಮನೆಗೆ ಬಂದಲು ಇದ್ರಿ ಹತ್ರ ನೋಡ್ಕೊಂಡು ನೀವು ದೀಮ್ ತನನ ದೀಮ್ ತನನ ದೀಮ್ ದಿಮ್ ತನನ ಅದೇ ರೀತಿ ಅಕ್ಷನ್ ಎಲ್ಲರೂ ಅದೇ ರೀತಿ ಮಾಡ್ಲಾಕತ್ತಿರತೀರಿ ಆದ್ರೆ ಹೆಣ್ಮಕ್ಳು ನಾನ್ ಹೇಳ್ತಾ ಇದ್ದೀನಿ ಹೆಣ್ಣು ಮಕ್ಕಳು ಟಿವಿ ನೋಡೋದನ್ನ ಕಡಿಮೆ ಮಾಡಿ ಒಮ್ಮೆ ಕಡಿಮೆ ಮಾಡಂತ ಹೇಳ್ತಾ ಇಲ್ಲ ದಿನಾ ದಿನ ಒಂದ್ ಸತ್ ಸ್ವಲ್ಪ ಕಡಿಮೆ ಮಾಡ್ಬೇಕು ಹೌದಾ ಇವತ್ತು ನೋಡ್ರಿ ಒಂದ್ ಎರಡ್ ದಿವ್ಸ ಗ್ಯಾಪ್ ಕೊಡ್ರಿ ಆಮೇಲೆ ನೋಡ್ರಿ ಅವು ಹವ್ಯಾಸನ ಬಳಸ್ಕೊರಿ ಒಮ್ಮೆ ಬಿಡಕಂತ ಆಗತ್ತ ಆಗ್ತಾ ಇಲ್ಲ ನನ್ ಗೊತ್ತು ಒಮ್ಮೆ ಅಂತ ಬಿಡಕ್ ಆಗಂಗಿಲ್ಲ ಒಂದ್ ಎರಡು ದಿವಸ ಗ್ಯಾಪ್ ಕೊಟ್ಟು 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 ಒಂದ್ ವಾರ ಬಿಡಿ ಒಂದ್ ತಿಂಗಳ ಬಿಡಿ ಒಂದ್ ತಿಂಗಳವರೆಗೆ ಅಭ್ಯಾಸ ಮಾಡಿ ನೋಡೋದನ್ನ ಬಿಡುವ ಅಭ್ಯಾಸ ಮಾಡ್ಕೊಳ್ಳಿ ನೀವು ಅವಾಗ ಮಾತ್ರ ಸಕ್ಸಸ್ಫುಲ್ ಆಗ್ತೀರಾ ಈಗ ನೋಡ್ರಿ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಕೋದ್ ಕೂತ್ ಬಿಡ್ತೀರಾ ಮೊಬೈಲ್ ಹಿಡ್ಕೊಂಡ್ರೆ ನೀವೇನು ಓದ್ತಿರ್ತಿರ್ತಾರ ಮೊಬೈಲ್ ನಲ್ಲಿ ಓದ್ತಿರ್ತೀರ ಅವಾಗ ಏನೋ ಒಂದು ನೋಟಿಫಿಕೇಶನ್ ಬರುತ್ತೆ ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಲಿ ಏನಾರಾಗಲಿ ಈಗ ನೋಡ್ರಿ ಇನ್ಸ್ಟಾಗ್ರಾಮ್ ರೀಲ್ಸ್ ನೀವು ನೋಡಿ ಏನ್ ಮಾಡವರ ಹೌದಲ್ಲ ಇದು ಯಾವ್ದೊಂದು ರೀಲ್ಸ್ ಬಂದಿದೆ ನೋಡಿ ಓನಲ್ಲ ನೀನಲ್ಲ ಕರಿ ಮನಿ ಇಲ್ಲಿ ಕಣಲ್ಲ ಅಂತ ರೀಲ್ಸ್ ಮಾಡೈತಿ ಅದನ್ನ ನೋಡಿ ನೀವೇನ್ ಮಾಡಿ ನೀವೇನ್ ಸಾಧನೆ ಮಾಡ್ತೀರಾ ಮಾಡಿದ ರೀಲ್ಸ್ ಮಾಡಿದಾವ ಅವ್ರು ಯಾವ್ದೋ ನ್ಯೂಸ್ ಒಳಗೆ ಬಂದ ಎಲ್ಲಾ ಕಡೆನೂ ಬಂದ ಅವ್ ದೊಡ್ಡ ಈಗ ನ್ಯೂಸ್ ಒಳಗೆ ಟಿವಿ ಒಳಗೆಲ್ಲ ಬಂದ್ ಸಾಧನೆ ಮಾಡಿದ ನೋಡಿ ನೀವ್ ಏನು ಸಾಧನೆ ಮಾಡ್ಲತ್ತರಿ ಎಲ್ಲ ಬಿಟ್ಟು ಬಿಡ್ರಿ ಸ್ನೇಹಿತರೆ ಏನು ಉಪಯೋಗ ಇಲ್ಲ ಹೌದಾ ಈಗ ನೋಡ್ರಿ ಫೇಸ್ಬುಕ್ ನೋಡೋದನ್ನ ಬಿಡ್ರಿ ಈಗ ನೀವು ಕಾಂಪಿಟೇಟಿವ್ ಓದೋ ಲೆವೆಲ್ ಯಾವ ಬೆಳೆ ಅಂದ್ರ ಸಕ್ಸೆಸ್ ಆಗ್ಬೇಕಂದ್ರ ಇವಷ್ಟು ನೀವು ದೃಶ್ಯ ಮಾಧ್ಯಮಗಳನ್ನು ಓದೋದನ್ನ ನೋಡೋದನ್ನ ಬಿಡ್ಲೇಬೇಕು ದೃಶ್ಯ ಮಾಧ್ಯಮಗಳನ್ನು ನೋಡೋದನ್ನ ಬಿಡ್ಲೇಬೇಕು ಹೌದಾ ಇಷ್ಟು ಬಿಟ್ರಿ ಪಾತಂದ್ರ ನೀವು ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಒಮ್ಮೆ ಒಮ್ಮೆ ಅಂತ ಹೇಳ್ತಾ ಇಲ್ಲ ದಿನ ಒಂದೊಂದು ತ್ಯಾಗ ಮಾಡಿ ತ್ಯಾಗ ಮಾಡಿದ್ರೆ ಮಾತ್ರ ನೀವು ಸಕ್ಸಸ್ಫುಲ್ ಆಗ್ತಾರ ಸ್ನೇಹಿತರೆ ಸಕ್ಸಸ್ಫುಲ್ ಆಗ್ತಾರ ಹೌದಾ ನೆಕ್ಸ್ಟ್ ಹೋಗ್ರಿ ಓದುವಾಗ ಮನೆಯ ಸಮಸ್ಯೆಗಳು ನೆನಪಿಗೆ ಬರುವುದು ಹೌದು ಈ ಕಾಂಪಿಟೇಟಿವ್ ನೀವು ಈ ವಯಸ್ಸಿಗೆ ಬಂದಿರತ್ತಾತ್ ಅಂದ್ರ ನಿಮ್ಮ ಮನೆಯ ಜವಾಬ್ದಾರಿಗಳು ಜಾಸ್ತಿನೇ ಇರ್ತಾವ ಆದ್ರೆ ಅದ್ರನ್ನೆಲ್ಲವನ್ನ ಬದಿಗಿಟ್ಟು ನೀವು ಸಾಧನೆ ಮಾಡಕ್ ನಿಂತಿರ್ತಿರ್ಪಾ ಅಂದ್ರ ನಿಮ್ಗೆಲ್ಲರಿಗೊಂದು ಸ್ಲಾಂ ಶೆಲೀಫ್ ಹಿಡೀಬೇಕು ನಿಮ್ಗೆ ಯಾಕಪ್ಪಂದ್ರ ಈಗ ಓದುವಾಗ ನಿಮಗೆ ಮನೆಯ ಸಮಸ್ಯೆಗಳು ಬರಬಾರ್ದಪ್ಪಾತಂದ್ರೆ ಏನ್ ಮಾಡ್ಬೇಕು ನೋಡ್ರಿ ಮನಸ್ಸನ್ನ ಒಂದೇ ಕಡೆ ಇರ್ಬೇಕು ನೀವು ಓದುವಾಗ ಮನೆಯ ಸಮಸ್ಯೆಗಳು ಬರ್ತಾವ ಓಕೆ ಆದ್ರ ಸಮಸ್ಯೆಗಳು ಅದಕ್ಕೆ ಓದುದ್ ನಿಲ್ಲಿಸ್ತೀರಿ ನೀವ ಹೌದಲ್ವಾ ಓದದ್ ನಿಲ್ಸ್ಬೇಡಿ ಮನೆಯ ಸಮಸ್ಯೆಗಳು ಎಲ್ಲರಿಗೂ ಕಾಮನ್ ಅವ್ ಬಂದಿರ್ತಾವ ಆದ್ರೆ ನೀ ತಿಳಿ ಕೆಲ್ಸೋದ್ರಿಂದ ಮನೆಯ ಸಮಸ್ಯೆಗಳು ಪ್ರಾಬ್ಲಮ್ ಸಾಲ್ವ್ ಆಗ್ತಾವಪ್ಪ ಅಂತಂದ್ರ ಇನ್ನು ಹೆಚ್ಚಾಗಿ ತಿಳಿ ಕೆಡಿಸ್ಕೋಣಿ ಹೌದಲ್ವಾ ನೀ ತಿಳಿ ಕೆಡ್ಸೋದ್ರಿಂದ ನೀವು ಓದೋದನ್ನ ನಿಲ್ಸೋದ್ರಿಂದ ಮನೆಯ ಸಮಸ್ಯೆಗಳು ಸಾಲ್ವ್ ಆಗ್ತಾವ ಅಂತಂದ್ರ ಇನ್ನು ಎಲ್ಲರೂ ಕೂಡ ಜಾಸ್ತಿ ತಿಳಿ ಕೆಡ್ಸೋಳ್ರಿ ಎಲ್ಲರೂ ಕೂಡ ಮನೆ ಸಮಸ್ಯೆಗಳು ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗಲಿ ಅಂತಂದ್ರ ಎಮೋಷನಲ್ ಡ್ರಾಮಾ ಸುಮ್ ಸುಮ್ಮನೆ ನೆಪಗಳು ಮಾಡುದು ಡ್ರಾಮಾ ಮಾಡುದು ಸುಮ್ ಸುಮ್ಮ ಸುಮ್ಮನೆ ಎಜುಕೇಶನ್ ಹೈ ಲೆವೆಲ್ ಆಗಿ ಮಾಡ್ತಿದ್ದೆ ನಾನು ಬಡವರು ಇದ್ದಿರಲಿಲ್ಲ ಅಂದ್ರೆ ಇನ್ನೂ ಜಾಸ್ತಿ ಹೈ ಲೆವೆಲ್ ಎಜುಕೇಶನ್ ಮಾಡ್ತಿದ್ದೆ ಇನ್ನೊಬ್ಬ ನಮ್ಮ ಇತ್ತಂದ್ರ ಇನ್ನೂ ಹೈ ಲೆವೆಲ್ ಕೋಚಿಂಗ್ ತಗೋತಾ ಇದ್ದೀನಿ ಅಲ್ಲಿ ಕೋಚಿಂಗ್ ತಗೋತಾ ಇದೀನಿ ಇಲ್ಲಿ ಹೋಗಿ ಕೋಚಿಂಗ್ ತಗೋತಾ ಇದ್ದೀನಿ ಅದನ್ನೆಲ್ಲ ಬಿಟ್ಟು ಬಿಟ್ಟು ಸ್ನೇಹಿತರೆ ಹೌದಲ್ವಾ ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ ಕುಂಟು ನೆಪಗಳು ಕುಂಟು ನೆಪಗಳನ್ನ ಮೊದ್ಲು ಬಿಟ್ಟು ಬಿಡ್ರಿ ಸ್ನೇಹಿತರೆ ಯಾಕಿದೀನಪ್ಪ ಅಂದ್ರ ನೀವು ಕುಂಟು ನೆಪಗಳು ಹೇಳ್ರಿ ಯಾರು ಇರಂಗಿಲ್ಲ ಇಲ್ಲಿ ನೀವು ಮುಂಗೆ ಏನ್ ಕೇಳ್ತಾರಪ್ಪ ಅಂತಂದ್ರ ಸಾಧನೆ ಏನ್ ಮಾಡಿಪ್ಪಾ ಅಂತಂದ್ರೆ ಅಷ್ಟೇ ಕೇಳ್ತಾರ ಇಷ್ಟು ದುಡ್ ಸಾಧನೆ ಏನ್ ಮಾಡಿ ಏನ್ ಮಾಡಿ ಹೇಳಪ್ಪ ನೋಡ್ ಅಷ್ಟೇ ಕೇಳ್ತಾರೆ ಕುಂಟು ನೆಪಗಳ್ನ ನೀವು ಯಾರು ಕೇಳಂಗಿಲ್ಲ ಸರ್ ನೋಡ್ರಿ ನಾನು ಬಡವರ ಮನೆಯಿಂದ ಬಂದೇನ್ರಿ ನಾನು ಹಳ್ಳಿಯಿಂದ ಬಂದೇನ್ರೀ ನನ್ನ ಕಡೆ ಅದು ಇಲ್ರಿ ಇಲ್ರಿ ಅಂತ ಹೇಳ್ಕೋತ ಕುಂತ್ರ ನೀನು ಕುಂಟ ನೆಪಗಳು ಕೇಳಾಕ ಇಲ್ಲಿ ಯಾರು ಇಲ್ಲ ಅದಕ್ಕೆ ಹೇಳ್ತೇನೆ ಸ್ನೇಹಿತರಿ ನೋಡ್ರಿ ಕುಂಟ ಯಾಕೆ ಹೇಳ್ತೀರಿ ಓಕೆ ಇರ್ಲಿ ಕುಂಟು ನೆಪ ಇರ್ಲಿ ನೋಡ್ರಿ ಬಡವರದಿರಿ ಬಡವರದಿರಿ ಒಳ್ಳೆ ಮನೆ ಇಲ್ಲ ಹೌದಾ ಒಳ್ಳೆ ಮನಿ ಇಲ್ಲ ಒಳ್ಳೆ ಒಳ್ಳೆ ಮನೆ ಇಲ್ಲ ಒಳ್ಳೆ ಮನಿ ಇಲ್ಲ ಒಳ್ಳೆ ಐತಿಲ್ಲ ಹೌದಾ ನಾನ್ ಹೇಳ್ತಾ ಇರೋಸಿಲ್ಲ ಯೂಟ್ಯೂಬ್ ಕಾಮೆಂಟ್ಸ್ ಹಾಕಿ ನೋಡ್ರಿ ಒಳ್ಳೆ ಇಲ್ಲ ಹೌದಾ ಒಳ್ಳೆ ಮನಿ ಇಲ್ಲ ಒಳ್ಳೆ ಮನಸ್ಸಿತ್ತಂದ್ರ ಮತ್ತೆ ಯಾಕೆ ಸಕ್ಸಸ್ ಆಗಂಗಿಲ್ಲ ನೀವ ಒಳ್ಳೆ ಮನಸ್ಸಿದ್ರ ಸಕ್ಸಸ್ಫುಲ್ ಆಗ್ಲೇ ಹೌದಾ ಅದಕ್ಕೆ ಹೇಳ್ತೇನೆ ಸ್ನೇಹಿತರೆ ಕುಂಟು ನೆಪಗಳನ್ನ ಬಿಟ್ಟು ಬಿಡ್ರಿ ಕುಂಟು ನೆಪಗಳನ್ನ ಯಾರು ಕೇಳಂಗಿಲ್ಲ ಅದ್ರನ್ನೆಲ್ಲವನ್ನ ನೀವು ಬದಿಗಿಟ್ಟ ನಿಮ್ ಏನ್ ಗುರಿ ಏನಿರಪ್ಪ ಅಂತಂದ್ರ ನಿಮ್ಮ ಮನಸ್ಸು ಒಂದೇ ಕಡೆ ಏಕಾಗ್ರತೆಯಿಂದ ನಿಯಂತ್ರಿಸುವುದನ್ನ ಕಲಿಯಿರಿ ಆ ಕಡೆ ಕಡೆ ಒಂದು ಬೇಡ ಒಂದೇ ಕಡೆ ಫೋಕಸ್ ಮಾಡಿ ಪಾತ ಅಂದ್ರ ಹಂಡ್ರೆಡ್ ಪರ್ಸೆಂಟ್ ನೀವು ಜೀವನದಲ್ಲಿ ಸಕ್ಸಸ್ಫುಲ್ ಆಗ್ತಾರ ಓಕೆ ನೆಕ್ಸ್ಟ್ ತಗೊಂಡ್ರಿ ಬೆಳಗ್ಗೆ ಬೇಗನೆ ಏಳದಿರುವುದು ಇದ ನಿಮ್ಮ ಬಹಳ ಅಲಸ್ಯತನ ನೋಡಿ ಸ್ನೇಹಿತರಿ ಅಲಸ್ಯತನ ಒಂದೇ ಪಾಯಿಂಟ್ಸ್ ಅಲಸ್ಯ ಐತಿರಿ ಅಲಶ್ಯತನ ಯಾಕೆ ಅಲಶ್ಯತನ ಪಾತಂದ್ರ ನೀವು ರಾತ್ರಿ ನೋಡ್ರಿ ಲಾಸ್ಟ್ ಮೊಬೈಲ್ ನೋಡಿ ಮಾಡ್ಕೋತೀರಿ ಅದ ನಿಮ್ಮ ತಿಳಿಯಾಗ ಹೊಳತಿರ್ತೈತಿ ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲ್ ನ ಹಿಡಿತೀರಿ ಅದು ಎಷ್ಟು ಕೇಳ್ತಿರಿ ಬಹಳಷ್ಟು ಜನ ನೋಡತ್ತೇನ್ರಿ ಬೆಳಿಗ್ಗೆ ಎಂಟು ಗಂಟೆಗೆ ಕೇಳೋದನ್ನ ನೆಶಕಾಗಿ ಎಂಟು ಗಂಟೆಗೆ ಕೇಳೋದನ್ನ ಬಾಳ್ ಹುಡುಗರು ನೋಡಿನ ಬಾಸ್ ಹುಡುಗರು ನೆಶಿಕ ಎಂಟು ಗಂಟೆ ಕೇಳ್ತಿರಿ ಹೌದಾ ಸೊಮ್ಮೆ ಕಾಮಿಡಿ ಮಾಡಿದೆ ನೋಡ್ರಿ ಆಲಸ್ಯವನ್ನು ಬಿಟ್ಟ ಮೇಲೆ ಕವಿ ಹೇಳ್ತಾರ ಕವಿ ನೋಡ್ರಿ ಎಂತ ಅದ್ಭುತ ಮಾತಾಡಿದಾರ ನೀನು ದಿನ ಬೆಳ ನೀನು ದಿನ ಬೆಳಿಗ್ಗೆ ಮಲ್ಲಗುವ ಹಾಸಿಗೆ ನಿಮ್ಮನ್ನು ನೋಡಿ ಪಟ್ಟುಕೊಳ್ಳುವ ಮುನ್ನ ಆಲಸ್ಯವನ್ನು ಬಿಟ್ಟು ಮೇಲೆ ನೋಡ್ರಿ ಕವಿ ಎಂತ ಅದ್ಭುತವಾಗಿ ಬರ್ದಾರ ನೀನು ದಿನ ಬೆಳಿಗ್ಗೆ ಮಲಗೋ ಹಾಸಿಗೆ ನಿನ್ನನ್ನು ನೋಡಿ ಅಸಹ್ಯ ಪಟ್ಟುಕೊಳ್ಳುವ ಮುನ್ನ ಆಲಸ್ಯವನ್ನು ಬಿಟ್ಟು ಮೇಲೇಳು ನೋಡಿ ಎಂತ ಕವಿ ಅದ್ಭುತವಾಗಿ ಬರ್ತಿದ್ದಾಳೆ ಹೌದಾ ಹಾಸಿಗೆ ಇರ್ತೈತಿ ಎಂತ ದರಿದ್ರ ಬಾಡಿಗೆ ಬೆಡ್ ಆಗಿ ಅಂತ ಅದ ಹಾಸಿಗೆ ದಿನ ನಿಮ್ಮನ್ನು ನೋಡಿ ಅಸಹ್ಯ ಪಟ್ಟುಕೊಳ್ಳುವ ಮುನ್ನ ಆಲಸ್ಯವನ್ನು ಬಿಟ್ಟು ಮೇಲೋ ಈ ರೀತಿ ಹೇಳ್ತಿರ್ತ ಸ್ನೇಹಿತರೆ ಅದಕ್ಕೆ ನೋಡ್ರಿ ಯಾರು ಬೆಳಿಗ್ಗೆನ ಬೆಳಿಗ್ಗೆ ಐದು ಗಂಟೆಗೂ ಕೂಡ ವಿದ್ಯಾರ್ಥಿಗಳಿಗೆ ಎದ್ದ ನೀವು ಸ್ಟಡಿ ಮಾಡ್ಬೇಕು ಸ್ನೇಹಿತರೆ ಅಂದ್ರ ಸಕ್ಸೆಸ್ಫುಲ್ ಆಗ್ತೀರಿ ಹೌದಲ್ವಾ ನೋಡ್ರಿ ನೆಕ್ಸ್ಟ್ ರಕ್ತ ಪ್ರಚಲಿತ ಆಗದೆ ಇರುವ ಮೆದುಳು ಕೆಲಸವನ್ನು ಮಾಡುವುದೇ ಇಲ್ಲ ಯಾವಾಗ ಪಾ ಅಂತಂದ್ರೆ ನೀವು ರಾತ್ರಿ ಓದೋದಲ್ಲ ರಾತ್ರಿ ಓದ್ರೆ ನಿಮ್ಗೆ ಏನು ತೆಲಿಗೆ ಹತ್ತಂಗಿಲ್ಲ ಯಾಕಂದ್ರೆ ಇಡೀ ಡೇ ನಿಮ್ಗೆ ಅದು ಇದು ಅದನ್ನ ಇದನ್ನ ಎಲ್ಲಾ ನೋಡಿ ತೆಲೆಯಲ್ಲಿ ಇಪ್ಪತ್ತೆಂಟು ವಿಚಾರಗಳು ಇರ್ತಾವ ಅವಾಗ ನೀವು ರಾತ್ರಿ ಬುಕ್ ಹಿಡ್ಕೊಂಡ್ ಕೂತ್ರಪ್ಪ ಅಂತಂದ್ರೆ ಏನು ನಿಮ್ ಮೆದುಳು ಕೆಲಸ ಮಾಡಂಗಿಲ್ಲ ಹೌದಾ ಏನು ಕೆಲಸ ಮಾಡಂಗಿಲ್ಲ ನಿಮ್ ಮೆದುಳು ಹೌದಾ ಅದಕ್ಕೆ ನಾನು ಏನು ಹೇಳ್ತೀನಪ್ಪ ಬೆಳಿಗ್ಗೆ ಎದ್ದು ಹೋಗ್ಬೇಕು ಬೆಳಿಗ್ಗೆ ಯಾಕೆ ಓದ್ಬೇಕಾ ಅಂತಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ ಮೈಂಡ್ ಫ್ರೆಶ್ ಇರ್ತೈತಿ ಹೌದಲ್ಲ ಮೈಂಡ್ ಫ್ರೆಶ್ ಇರ್ತೈತಿ ಯಾಕಪ್ಪ ಅಂತಂದ್ರ ಬೆಳಿಗ್ಗೆ ನೀವು ಮಣಕೊಂಡಿರ್ತಿ ನೈಟ್ ಎಲ್ಲಾ ಮಣಕೊಂಡಿರ್ತೀರಿ ಹೌದಾ ನೈಟ್ ಮಣಕೊಂಡಿರ್ತೀರಿ ನಿಮ್ಮ ರಕ್ತ ಎಲ್ಲಾ ಕಡೆನು ಪ್ರಚಲನೆ ಆಗಿರ್ತೈತಿ ಮೈಂಡ್ ಒಳಗೆಲ್ಲ ನಿಮ್ಮ ರಕ್ತ ಹಿರಿದಿರ್ತೈತಿ ಮೈಂಡ್ ಒಳಗ ಪ್ರಚಲನೆ ಮಾಡ್ತಿರ್ತೈತಿ ಅವಾಗ ನಿಮ್ ತಲೆಗೆ ಓದೋದನ್ನ ಹತ್ತೈತಿ ಓದ್ಬೇಕಾದ್ರೆ ನಿಮ್ ತಲೆಗೆ ಆಗಿಂದಾಗ ಹೊಳೆಯ ಮೈಂಡ್ ಫ್ರೆಶ್ ಇರ್ತೈತಿ ರಕ್ತ ಎಲ್ಲ ಕಡೆ ಪ್ರಚಲನೆ ಆಗಿರ್ತೈತಿ ಆದ್ರೆ ಡೇ ಏನ್ ಮಾಡ್ತಿರ್ ಪಾತಂದ್ರೆ ನೀವು ಬುಕ್ಕ ರಾತ್ರಿ ಹನ್ನೆರಡು ಒಂದ್ರ ತನಕ ಹಿಡ್ಕೋಸ್ಕೊಂಡಿರ್ತೀರಿ ಅದು ತಪ್ಪ ಯಾಕಂದ್ರ ನೀವೆಲ್ಲಾ ಓಡಾ ರಕ್ತ ಎಲ್ಲ ಪ್ರಚಲನೆ ಹೆಲ್ ಹೆಚ್ಚ ನೀವು ಶರೀರ ಒಳಗ್ ಪ್ರಚಲನೆ ಆಗ್ತಿರ್ತಿ ಪಾತ್ರ ರಕ್ತ ಡೇ ಪೂರಾ ಮೈಂಡ್ ಒಳಗಿಂದ ಇಳಿದು ಬಂದ ಎಲ್ಲ ಕೆಳಗಿರ್ತೈತಿ ಅದಕ್ಕೆ ನೀವೆಲ್ಲ ರಾತ್ರಿ ಎಲ್ಲ ಮಾಡ್ಕೊಂಡಿರ್ತೀರಿ ಬೆಳಿಗ್ಗೆ ಎದ್ದು ಓದೋದ್ರಿಂದ ಸೂಕ್ತ ಯಾಕಂದ್ರ ಒಂದು ಮೈಂಡ್ ರಕ್ತ ಇಲ್ಲದೆ ಇರೋ ಮೆದುಳು ಕೆಲಸನೇ ಮಾಡೋದಿಲ್ಲ ಏನು ಏನು ಕೆಲಸ ಮಾಡೋಂಗಿಲ್ಲ ಮೆದುಳೆ ಸರಿಯಾಗಿ ರಕ್ತ ಪ್ರಚಲನೆ ಅಂದ್ರೆ ಅದೇನು ಕೆಲಸ ಮಾಡ್ತೈತಿ ಬೇಜಾರು ಆಗ್ತೈತಿ ಆದರೆ ಎಂಟು ವಿಚಾರಗಳು ಬೇರೆ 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 ಈ ರೀತಿ ಮೈಂಡ್ ಒಟ್ಟ ಫ್ರೆಶ್ ಆಗಿರಂಗಿಲ್ಲ ಅದಕ್ಕೆ ನಾನು ಹೇಳ್ತೀನಿ ಸ್ನೇಹಿತರೆ ಬೆಳಿಗ್ಗೆ ಜಲ್ದಿ ಹೇಳೋದನ್ನ ಕಲಿಯಿರಿ ಸರಿಯಾಗಿ ಓಲ್ರಿ ಸ್ನೇಹಿತರೆ ಬೆಳಿಗ್ಗೆ ಯದ್ರ ಪಾತ್ ಅಂದ್ರ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗ್ತೀರಿ ಸ್ನೇಹಿತರೆ ಹೌದಾ ನೆಕ್ಸ್ಟ್ ನೋಡಿದ್ರೆ ಐದ್ ನೋಡ್ರಿ ಸ್ನೇಹಿತರೆ ಅತಿಯಾದ ಅಹಂ ಬೇಡ ಅತಿಯಾದ ಅಹಂ ಬೇಡ ಯಾಕ್ ಪಾತ ಅಂದ್ರ ಆತ್ಮವಿಶ್ವಾಸ ಇರ್ಲಿ ಅಹಂ ಬೇಡ ಆತ್ಮವಿಶ್ವಾಸ ಇರ್ಲಿ ಹೌದಾ ನಾನು ಈ ಸಲ ಹಂಡ್ರೆಡ್ ಪರ್ಸೆಂಟ್ ನಾನು ಪಾಸ್ ಆಗೇ ಆಗುತ್ತೇನೆ ಅಂತ ಆತ್ಮವಿಶ್ವಾಸ ಇರ್ಲಿ ಅಹಂ ಬೇಡ ಈಗೋ ಬೇಡ ಹೌದಾ ಯಾಕೆ ಬೇಡ ಅಂತಂದ್ರೆ ಅಹಂ ಇತ್ತಂದ್ರೆ ನೀವು ಓದಂಗ ಎಲ್ ನನಗಿನ ಏನೋ ಬರಂಗಿಲ್ಲ ಅನ್ನೋ ರೀತಿಯಾಗಿರ್ಬೇಕೆ ಎಲ್ಲಾ ರೀತಿ ಬಂದ್ರುನು ಈಗ ಒಬ್ಬ ನಿಮಗೆ ಚಿಕ್ಕ ಮಗು ಒಬ್ಬ ನಿಮಗೆ ಹೇಳ ತನಪ್ಪ ಅಂದ್ರ ಅದನ್ನ ಕೇಳಿಸ್ ಕೇಳಿಸ್ಕೋಬೇಕ ನೀವೆಲ್ಲ ಅವ್ ನಿಮ್ಗೆ ಒಳ್ಳೇದು ಏನಾರ ಹೇಳ ಅಂತಂದ್ರ ಅವ್ನ್ ಅಷ್ಟೇ ಪಟ್ಕೋಬೇಡ್ರಿ ಯಾರು ಅಹಂ ಇಟ್ಕೋಬೇಡ್ರಿ ಅವ್ನ ಕಡೆ ಯಾಕೆ ತೋರಿಸ್ಕೋಬೇಕು ನಾನು ನಿಮಗೆ ಏನೋ ಒಂದು ಬರ್ತಿರಂಗಿಲ್ಲ ಇವತ್ತು ಮ್ಯಾಥ್ಸ್ ಒಳಗೆ ಏನು ಬರ್ಸಾಕ್ ಬರ್ತಿರಂಗಿಲ್ಲ ಒಬ್ಬ ಚಿಕ್ಕ ಮಗು ಬರ್ತಿರ್ತೈತಿ ಅವ್ನ ಕಡೆ ನೀವು ಕಲೀರಿ ಅಹಂ ಬೇಡ ಅಹಂಕಾರ ಬೇಡ ಅವ್ನ ಕಡೆ ಯಾಕೆ ಕಲಿಬೇಕು ನಾನು ಅಂತ ಈಗೋ ಬೇಡ ಅದನ್ನ ಹೇಳ್ತಾ ಇದ್ದೀನಿ ನೀವು ನೋಡಿ ಅಭ್ಯಾಸಕ ನೀವು ಹಸಿ ಪಡ್ಕೋತಿಪಾ ಅಂತಂದ್ರೆ ನೀವು ಒಟ್ಟ ಸಕ್ಸಸ್ಫುಲ್ ಆಗಂಗಿಲ್ಲ ಯಾರ ಕಡೆ ನಾಲೆಜ್ ಇರ್ತಿಯೋ ಅದನ್ನ ಒಂದ ಪಡ್ಕೋಬೇಕು ನೀವು ಅದ ಸಣ್ಣ ಮಗುನೇ ಆಗಲಿ ಆಗಲಿ ಯಾರೇ ಆಗ್ಲಿ ಅದನ್ನ ತಿಳ್ಸ ತರಪ್ಪ ಅಂತಂದ್ರೆ ಅದನ್ನ ತಿಳ್ಕೋದನ್ನ ಮೊದಲು ಕಲೀರಿ ಹೌದಾ ಅಹಂ ಬೇಡ ಯಾಕಂದ್ರೆ ಇವತ್ತು ನಿಮ್ಮ ಅಹಮ್ ಇತ್ತಂದ್ರ ಇವತ್ತು ಇರ್ತೀರಿ ನೀವ ನಾನು ಮುಂದೆ ದಿನಿತ್ತೆ ಅಹಂ ಇರ್ತೈತಿ ನಿಮ್ ಕಡೆ ಆದ್ರೆ ದೇವ್ರ ನೋಡ್ತಿರ್ತಾನೆ ಸ್ನೇಹಿತರೆ ದೇವ್ರ ಅಂದ್ರ ಪಿ ಟಿ ಸರ್ ಇದ್ದಂಗ ಹೌದಾ ಒಂದ್ ಪೀಡ್ ಇರ್ತೈತಿ ಎಲ್ಲಾರು ಸಲಾರ್ ಗಂಟೆ ನಿಂತಿರ್ತಾರ ಮುಂದಿದ್ದ ಏನ ಮುಂದ ದಿನಪ ಅಂತಿರ್ತಾರ ಅಹಂ ಇದ್ದವ್ ಅಂದ್ರ ನಾನ್ ಹೇಳ್ತಾ ಇದ್ದೇನೆ ನಿಮಗೆ ಹೇಳತ್ತೇನೆ ಅಷ್ಟೇ ಅಹಮಿರ್ತಿ ನಾನು ಮುಂದೆ ದಿನ ನೋಡಿ ಇರ್ತೀರಿ ಆದ್ರೆ ಟಿ ಉಸ್ತಾದ ಪೀಚೆ ಮೂಡಿಗ ಪೀಚೆ ಮೂಡ ಅಂದ್ರಪ್ಪ ಅಂತಂದ್ರ ಏನ್ ಹಾಕ್ತಾರ ಹಿಂದಿದ್ದವರೆಲ್ಲ ಮುಂದ ಹಾಕ್ತಾರ ಮುಂದಿದ್ದವ್ರಲ್ಲ ಹಿಂದ ಹಾಕ್ತಾರ ನೋಡು ನನ್ನ ಪೀಚೆ ಮೂಡ ನಾನ ಮುಂದಿದ್ದವ್ರೆಲ್ಲ ಹಿಂದಾಕ್ತಾರ ಹಿಂದಿದ್ದವರೆಲ್ಲ ಮುಂದಾಕ್ತಾರ ಹಂಗ ನಿಮ್ ಜೀವನದಾಗ ಸಲ ಭಗವಂತ ಎಲ್ಲರ ನಿಮಗೆ ಪೀಚೆ ಮೂಡ ಅಂದಂತಂದ್ರ ಎಲ್ಲರಿಗಿಂತ ಹಿಂದೆ ನೀವು ಉಳಿಬೇಕಿ ಎಚ್ಚರ ಇರಲಿ ಸ್ನೇಹಿತರೆ ಹೌದಾ ಒಟ್ಟೆ ಈಗೋ ಬೇಡ ಯಾರು ಹೇಳ್ತಾರೋ ಏನ್ ಹೇಳ್ತಾರೋ ಅಗ್ನಿ ನಾನು ಏನೋ ಬರ್ದೇ ಇರೋ ರೀತಿನ ನೀವು ಕಲಿಬೇಕಕ್ಷ ಸ್ನೇಹಿತರೆ ಪರಿಶ್ರಮ ಪಡ್ರಿ ಆಶೆ ಪಡ್ದ್ರಿ ನೀವೇನ್ ಮಾಡ್ತೀರಿ ಪರಿಶ್ರಮ ಪಡ್ತಾ ಇಲ್ಲ ಅವ್ರ ಆಶೆಗಳು ದೊಡ್ಡ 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 ಆಸೆಗಳದಾವ ಅದ್ರ ತಕ್ಕ ಪರಿಶ್ರಮ ಪಡ್ಬೇಕಲ್ಲ ನೀವು ಯಾಕೆ ಹೇಳ್ತದಾ ಅಂತಂದ್ರ ಈಗ ನೋಡಿ ನೀವೇನು ಒಂದ್ ಈಟು ಏನು ಪರಿಶ್ರಮ ಪಡ್ತಾ ಇಲ್ಲ ಎಫರ್ಟ್ ಹಾಕ್ತಾ ಇಲ್ಲ ಆದ್ರ ಆಶೆಗಳು ಎಂತ ಅದಾವ ಏನ್ ನಾವು ರಾಯಲ್ ಎನ್ಫೀಲ್ಡ್ ಪಿಟ್ ತಗೊಂಡಿನಿ ನಾವು ಅಂಬಾಜೆಟ್ ಕಾರ್ ಗಾಡಿ ತಗೊಂಡ್ ಹೋದಿ ತರ ಹೋದನಿ ಹಿಂಗ ಮಾಡ್ತೀನಿ ಹಂಗ ಮಾಡ್ತಾನ ದೊಡ್ಡ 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 ಆಸೆ ಅದಾವ್ ಆಸೆ ದುಃಖಕ್ಕೆ ಮೂಲ ಅಂತ ಹೇಳಿ ಪರಿಶ್ರಮ ಪಡ್ರಿ ಆಟೋಮೆಟಿಕ್ ಆಗಲಿ ನಿಮ್ಮ ಕನಸುಗಳೆಲ್ಲ ನಡೆಸಾಕ್ತಾವ ಸುಮ್ಮ ಸುಮ್ಮ ಕನಸು ಕಾಣ್ಬೇಡ್ರಿ ಹೌದಲ್ಲ ಸಮ ಕಣಸ್ಕೊಂಡ್ಬೇಡ್ರಿ ನೀವು ಪರಿಶ್ರಮ ಎಫರ್ಟ್ ಹಾಕ್ಲಾಕ್ರಪ್ಪಾ ಅಂತಂದ್ರ ನೀವ್ ಕೇಳ್ಲಿಕ್ಕೆ ಅಂದ್ರ ಪ್ರತಿಯೊಂದೊಂದ್ ಬರ್ತಾವ ಹೌದಾ ಈ ವಯಸ್ಸಳ ಹೆಂಗಿರ್ಪಾತಂದ್ರ ಹೆಚ್ಚು ದುಡಿತ ನೀವು ಹೌದಿಲ್ಲ ಈಗ ನೋಡ್ರಿ ಲಕ್ಷ್ಮೀ ಬರ್ತಾವಿತ್ತ ಈಗ ನೋಡ್ರಿ ಲಕ್ಷ್ಮೀ ಪೂಜೆ ಮಾಡಿರ ಲಕ್ಷ್ಮಿ ಬರಂಗಿಲ್ಲ ಲಕ್ಷ್ಮೀ ಪೂಜೆ ಮಾಡ್ರ ಲಕ್ಷ್ಮಿ ಬರ್ತಾವ ನಿಮ್ ಹುಚ್ಚ ಕಲ್ಪನೆ ಲಕ್ಷ್ಮೀ ಪೂಜೆ ನೀವು ಬಾಸ್ ದುಡಿಬೇಕ ವಾಳಿ ಲಕ್ಷ್ಮಿ ಬರ್ತಾವ ಲಕ್ಷ್ಮೀ ಪೂಜೆ ಹಾಕಿರ ಲಕ್ಷ್ಮಿ ಬರಂಗಿಲ್ಲ ಲಕ್ಷ್ಮೀ ಪೂಜೆ ದೂರ ಹೆಚ್ಚು ದುಡ್ದು ಲಕ್ಷ್ಮಿ ಬರ್ತಾವಳ ಇದು ತ್ಯಾಗ ಇರಲಿ ಸ್ನೇಹಿತರೆ ಹೌದಾ ಐದು ಯುವ ಹ್ಯಾಬಿಟ್ ಗಳನ್ನ ನೀವು ಬಿಟ್ಟ್ರಪ್ಪ ಹಂಡ್ರೆಡ್ ಪರ್ಸೆಂಟ್ ಜೀವನದಾಗ ಸಕ್ಸೆಸ್ಫುಲ್ ಆಗ್ತೀರಿ ಹೌದಾ ಹಿಂಗೆ ನಿಮಗೆ ಪ್ರತಿಯೊಂದೊಂದು ವಿದ್ಯಾರ್ಥಿಗಳಲ್ಲಿ ಯಾವ ರೀತಿ ಹ್ಯಾಬಿಟ್ಗಳು ಇರಬಾರ್ದು ಯಾವ ರೀತಿ ಗಳು ಇರಬೇಕು ಅನ್ನೋದ್ರನ್ನ ನಾನು ಪ್ರತಿಯೊಂದು ವಿಡಿಯೋ ವಿಡಿಯೋಗಳಲ್ಲಿ ಹಾಕ್ತಾ ಇರ್ತೀನಿ ನಿಮಗೆ ಯಾವ ರೀತಿ ಮಾಡ್ಬೇಕಂತ ನೀವು ಗ್ಲೋಬಲ್ ಎಜುಕೇಶನ್ ಬನೇಟ್ ಯೂಟ್ಯೂಬ್ ಚಾನೆಲ್ ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ ನಾನು ಅದೇ ರೀತಿಯಾಗಿ ವಿಡಿಯೋನ ಮಾಡಿ ಹಾಕ್ತೀನಿ ಜೈ ಹಿಂದ್ ಜೈ ಭಾರತ್ ಭಾರತ್ ಮಾತಾ ಜೈ ಒಂದ್ರೆ ಮಾತಾ